Welcome back ಸ್ನೇಹಿತರೆ, hope you all are doing good. ಈ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ MCQ series ಏನು ಮಾಡ್ತಾ ಇದ್ದೀನಿ, ಅದರ ಮೇಲೆ ಮಾಡ್ತಕ್ಕಂಥ ನಾಲ್ಕನೇ ವಿಡಿಯೋ ಇದಾಗಿರ್ತದೆ. ಮೊದಲನೇ ಮೂರು ವಿಡಿಯೋಗಳನ್ನು ನೀವೇನಾದರೂ ನೋಡಿಲ್ಲ ಅಂದರೆ ದಯವಿಟ್ಟು MCQs ಪ್ಲೇಲಿಸ್ಟ್ಗೆ ಹೋಗಿ ಆ ವಿಡಿಯೋಗಳನ್ನು ನೋಡಿ ಅದರ ಮ್ಯಾಕ್ಸಿಮಮ್ ಬೆನಿಫಿಟನ್ನು ತೆಗೆದುಕೊಳ್ಬೇಕಾಗಿ ವಿನಂತಿ. ಓಕೆ, ಸೊ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ತನಕ 1ರಿಂದ 75 ಪ್ರಶ್ನೆಗಳನ್ನು ಮೊದಲನೇ ವಿಡಿಯೋ ಸೀರೀಸಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಇದರಲ್ಲಿ 76ರಿಂದ ಆರಂಭಗೊಂಡು 100ರ ತನಕ. ಓಕೆ, ಪ್ರಮುಖವಾಗಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ 25 ಪ್ರಶ್ನೆಗಳು, ಅದರ ಜೊತೆಗೆ ರಿಲೇಟೆಡ್ ಮಾಹಿತಿಗಳನ್ನು ಕೂಡ ನೋಡ್ತಾ ಹೋಗೋಣ. ನಮ್ಮ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಾಗಿರ್ತಕ್ಕಂಥ PDO ಆಗಿರ್ಬೋದು ಅಥವಾ ಈ village accountant, ಲ್ಯಾಂಡ್ ಸರ್ವೇಯರ್ ಎಲ್ಲ ಪರೀಕ್ಷೆಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಡಿರ್ತಕ್ಕಂಥ ವಿಡಿಯೋ. ಸೊ ಕೊನೆ ತನಕ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಬಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಆರಂಭ ಮಾಡೋಣ. 76ನೇ ಪ್ರಶ್ನೆ ಏನು ತೆಗೆದುಕೊಳ್ತಾ ಇದ್ದೀವಿ ಇಲ್ಲಿ? ಭಗವಾನ್ ಬುದ್ಧನು ಕೊನೆ ಉಸಿರೆಳೆದಿದ್ದು ಎಲ್ಲಿ? Last breath of Bhagwan Buddha. Option ಏನು ಕೊಟ್ಟಿದ್ದೀವಿ? ರಾಜಗೃಹ, ಬೋಧಗಯ, ಸಾರಾನಾಥ್ ಹಾಗೆ ಕುಶಿನಗರ್. ಓಕೆ, ಸೊ ಈ ರಾಜಗೃಹ ಏನಿದೆಯಲ್ಲ, ಇದು ಬಿಂಬಿಸಾರನ ರಾಜಧಾನಿ. ರಾಜಗೃಹ ಬಿಂಬಿಸಾರನ ರಾಜಧಾನಿ. ಬೋಧಗಯ ಇದು ಈ ನಮ್ಮ ಗೌತಮ ಬುದ್ಧ ಜ್ಞಾನೋದಯ ಹೊಂದಿರತಕ್ಕಂಥ ಸ್ಥಳ. ಗೌತಮ ಬುದ್ಧ ಜ್ಞಾನೋದಯ ಹೊಂದಿರತಕ್ಕಂಥ ಸ್ಥಳ. ನೆಕ್ಸ್ಟ್ ಸಾರಾನಾಥ, ಅದೇ ಗೌತಮ ಬುದ್ಧ ತನ್ನ ಮೊದಲ ಧರ್ಮೋಪದೇಶವನ್ನು ಮಾಡಿರ್ತಕ್ಕಂಥ ಸ್ಥಳ ಸಾರಾನಾಥ. ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ಯಾವುದು? ಕುಶಿನಗರ. ಓಕೆ, ಈ ಕುಶಿನಗರದಲ್ಲಿ ಗೌತಮ ಬುದ್ಧ ತನ್ನ ಪ್ರಾಣವನ್ನು ಅರ್ಪಿಸ್ತಾನೆ ಅಥವಾ ಪ್ರಾಣವನ್ನು ಕಳೆದುಕೊಳ್ತಾನೆ. ಸೊ ಅವಾಗ ಎಷ್ಟು ವರ್ಷ ಆಗಿರುತ್ತಪ್ಪ ಅವನಿಗೆ? ತನ್ನ 80ನೇ ವರ್ಷದಲ್ಲಿ ತೀರಿಕೊಳ್ತಕ್ಕಂಥದ್ದು. ಎಕ್ಸಾಕ್ಟ್ ಇಸ್ವಿ ಬಂದುಬಿಟ್ಟು 483 BC. 483 BCಲಿ ತೀರ್ಕೊಳ್ಳೋದು 80ನೇ ವರ್ಷದಲ್ಲಿ ಕುಶಿನಗರ. ಓಕೆ, ಎಲ್ಲದಪ್ಪ ಕುಶಿನಗರ್? ಇದು ಕಂಡುಬರ್ತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿ. Okay, in UP. So 76ನೇ ಪ್ರಶ್ನೆಗೆ ಸರಿಯಾಗಿರೋ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಒನ್, 77ನೇ ಪ್ರಶ್ನೆ, ಬುದ್ಧನ ವಿಶ್ವದ ಅತಿ ದೊಡ್ಡ ಏಕಶಿಲಾ ಪ್ರತಿಮೆ ಎಲ್ಲಿ ಕಂಡುಬರುತ್ತದೆ? ಏಕಶಿಲಾ ಮೊನೋಲಿಥಿಕ್ ಸ್ಟ್ಯಾಚ್ಯೂ, ಓಕೆ, ಎಲ್ಲಿ ಕಂಡು ಬರ್ತದ ಅಂತ ಕೇಳ್ತಾ ಇರೋದು. ಒಂದೇ ಶಿಲೆಯಲ್ಲಿ ಇರ್ತಕ್ಕಂಥದ್ದು. ಆಪ್ಷನ್ ಏನು ಕೊಟ್ಟಿದ್ದೀವಿ? ಕೋಲಾರ, ಹೈದರಾಬಾದ್, ಲಾಸಾ ಹಾಗೆ ಬಾಮಿಯಾನ. ಓಕೆ, ಈ ನಾಲ್ಕು ಆಪ್ಷನ್ಗಳಲ್ಲಿ ಗೌತಮ ಬುದ್ಧನ ಏಕಶಿಲಾ ಪ್ರತಿಮೆ ಕಂಡು ಬರ್ತಕ್ಕಂಥದ್ದು ನಮಗೆ ಆಪ್ಷನ್ ಡಿ ಬಾಮಿಯಾನ ಅಂತಕ್ಕಂಥ ಪ್ಲೇಸಲ್ಲಿ. Okay, Bamiyan very very important, ನೆನಪಿಟ್ಟಬೇಕು ಬಾಮಿಯಾನ ಅಂತಕ್ಕಂಥ ಪ್ಲೇಸನ್ನು. ಗೌತಮ ಬುದ್ಧನ ಅತ್ಯಂತ ದೊಡ್ಡ ಏಕಶಿಲಾ ಪ್ರತಿಮೆ ಇರುವ ಪ್ಲೇಸ್ ಇದು. ಮುಂದಿನ ಪ್ರಶ್ನೆ 78ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬೌದ್ಧರ ಪವಿತ್ರ ಗ್ರಂಥವಾಗಿದೆ? ಆಪ್ಷನ್ ಬಂದ್ಬಿಟ್ಟು ಉಪನಿಷತ್, ವೇದಗಳು, ತ್ರಿಪೀಠಕಗಳು ಹಾಗೆ ಯಾವುದೂ ಅಲ್ಲ.
ಸೊ ವೇದಗಳ ಬಗ್ಗೆ ಆಲ್ರೆಡಿ ಅಧ್ಯಯನ ಮಾಡಿದ್ದೀವಿ. There are totally 4 Vedas: Rigveda, Samaveda, Yajurveda, Atharvaveda ಅಂತ ಹೇಳಿ, ರೈಟ್? ಅತ್ಯಂತ ಹಳೆಯ ವೇದ ಯಾವುದು? ಋಗ್ವೇದ. ಮೆಲೋಡೀಸ್, ಸಂಗೀತದ ಬಗ್ಗೆ ಹೇಳುವ ವೇದ ಸಾಮವೇದ. ಯಜ್ಞ ಯಾಗಾದಿಗಳ ಬಗ್ಗೆ ಹೇಳೋದು ಯಜುರ್ವೇದ. ಮಾಟ ಮಂತ್ರ ಬಗ್ಗೆ ಹೇಳೋದು ಅಥರ್ವವೇದ. ಓಕೆ, ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ, coming back to this question, right answer is option C, ತ್ರಿಪೀಠಕಗಳು. Okay, ಬೌದ್ಧರ ಪವಿತ್ರ ಗ್ರಂಥಗಳು ಯಾವುದಪ್ಪ ಅಂದರೆ ತ್ರಿಪೀಠಕಗಳು. ನೆಕ್ಸ್ಟ್ ಕ್ವಶನ್, ಬುದ್ಧನಿಗೆ ಯಾವ ನದಿಯ ದಡದಲ್ಲಿ ಜ್ಞಾನೋದಯವಾಯಿತು? ಗೌತಮ ಬುದ್ಧನಿಗೆ ಯಾವ ನದಿಯ ದಡದಲ್ಲಿ ಎನ್ಲೈಟ್ಮೆಂಟ್ ಆಯ್ತು ಅಂತ ಕೇಳ್ತಾ ಇರೋದು. ಯಾವ ನದಿಯ ದಡದಲ್ಲಿ ಎನ್ಲೈಟ್ಮೆಂಟ್? ಆಪ್ಷನ್ಸ್ ಏನಿದೆ? ಗಂಗಾ, ರಿಜುಪಾಲಿಕ, ಕಾವೇರಿ, ನಿರಂಜನ. ರಿಜುಪಾಲಿಕ ನದಿಯ ದಡದಲ್ಲಿ ಯಾರಿಗೆ ಜ್ಞಾನೋದಯ ಆಯಿತು? ಅಲ್ಲಿ ಮಹಾವೀರನಿಗೆ. ಓಕೆ, ಮಹಾವೀರನಿಗೆ. ಗಂಗಾ ನದಿ, ಗಂಗಾ ನದಿ ಎಲ್ಲಿ ಹುಟ್ಟುತ್ತಾ? ಗಂಗೋತ್ರಿ ಗ್ಲೇಷಿಯರ್ಸ್. ಅದೇ ರೀತಿಯಾಗಿ ಆಪ್ಷನ್ ಸಿ ಕಾವೇರಿ ನದಿ ಹುಟ್ಟುವುದು ತಲಕಾವೇರಿಯಲ್ಲಿ, ರೈಟ್? ನೆಕ್ಸ್ಟ್ ಕೊನೆಯದಾಗಿ ಉಳಿದಿರೋ ಆಪ್ಷನ್ ಯಾವುದು? ನಿರಂಜನ. ಜೊತೆಗೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಕೂಡ ಆಪ್ಷನ್ ಡಿ ನಿರಂಜನ. ಬುದ್ಧನಿಗೆ ನಿರಂಜನ ನದಿಯ ದಡದಲ್ಲಿ ಜ್ಞಾನೋದಯವಾಯಿತು. ಓಕೆ, ನಿರಂಜನ ನದಿ ಯಾವ ಮರದ ಕೆಳಗಡೆ ಅಂತ ಕೇಳಿದರೆ ಬೋಧಗಯ, ಬೋಧಿ ಮರದ ಕೆಳಗಡೆ. ಓಕೆ, ಅದಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರೆ ಅಂದರೆ ಪೈಪಲ್ ಟ್ರೀ ಅಂತ ಕೂಡ ಕರೀತಾರೆ. ಓಕೆ, ಪೈಪಲ್ ಟ್ರೀ, ಆ ಒಂದು ಮರದ ಕೆಳಗಡೆ ನಿರಂಜನ ನದಿಯ ದಡದಲ್ಲಿ ಬುದ್ಧರಿಗೆ ಜ್ಞಾನೋದಯವಾಯಿತು. ಮುಂದಿನ ಪ್ರಶ್ನೆ, ಬುದ್ಧನು ಯಾವ ವಂಶಕ್ಕೆ ಸೇರಿದವನಾಗಿದ್ದಾನೆ? Which clan, ಯಾವ ವಂಶ ಅಂತ ಕೇಳ್ತಾ ಇರೋದು. ಆಪ್ಷನ್ ಏನಿದೆ? ಮೌರ್ಯ ವಂಶಸ್ಥನು, ಶಾಕ್ಯಮುನಿ ಅಥವಾ ಶಾಕ್ಯ ವಂಶಸ್ಥನು, ಕುರು ವಂಶಸ್ಥನು, ಹಾಗೆ ಗಾಂಧಾರ ವಂಶಸ್ಥನು. ಓಕೆ, ಸೊ ಮೌರ್ಯರ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಈ ಚಂದ್ರಗುಪ್ತ ಮೌರ್ಯನಿಗೆ ಮೌರ್ಯ ಸಂತತಿಯನ್ನು ಆರಂಭ ಮಾಡಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಮಂತ್ರಿ ಯಾರು? ಕೌಟಿಲ್ಯ. ಓಕೆ, ಸೊ ಯಾರನ್ನು ಕೊಂದು ಇವರು ಆಡಳಿತವನ್ನು ಆರಂಭ ಮಾಡ್ತಾರ? ನಂದರ ಕೊನೆಯ ದೊರೆಯಾಗಿರ್ತಕ್ಕಂಥ ಧನಾನಂದನನ್ನು ಸೋಲಿಸಿ ಮೌರ್ಯ ಸಂತತಿ ಆರಂಭವಾಗ್ತದೆ. ಓಕೆ, ನಂದ ಸಂತತಿಯ ಕೊನೆಯ ದೊರೆ. ನಂದ ಸಂತತಿಯ ಮೊದಲ ದೊರೆ ಯಾರು? Mahapadmananda. Mahapadmananda. Coming back to this question, ಬುದ್ಧನು ಶಾಕ್ಯ ವಂಶಕ್ಕೆ ಸೇರಿದವನಾಗಿದ್ದಾನೆ. ಶಾಕ್ಯ ವಂಶಕ್ಕೆ, ಅದಕ್ಕೋಸ್ಕರ ಇವನಿಗೇನಂತ ಕರೀತಾರೆ? ಶಾಕ್ಯ ಮುನಿ ಅಂತ ಕೂಡ ಕರೀತಾರೆ. ಶಾಕ್ಯ ಮುನಿ ಅಂತ ಕೂಡ ಕರೀತಾರೆ. ಯಾಕಂದರೆ ಅದೇ ಒಂದು ಕ್ಲ್ಯಾನ್ ಅಥವಾ ವಂಶಕ್ಕೆ ಸೇರಿದವನಾಗಿದ್ದಕ್ಕೋಸ್ಕರ. ಓಕೆ, ಗೌತಮ ಬುದ್ಧನ ಇನ್ನೊಂದು ಹೆಸರೇನು ಅಥವಾ ಮೂಲ ಹೆಸರೇನಾಗಿತ್ತು? ಒಂದು ಒರಿಜಿನಲ್ ನೇಮ್ ಬಂದ್ಬಿಟ್ಟು Siddhartha. His original name is Siddhartha. Okay, ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡಿರಬೇಕು.
ನೆಕ್ಸ್ಟ್ 81ನೇ ಪ್ರಶ್ನೆ, ಗೌತಮ ಬುದ್ಧನ ಜೀವನದ ಯಾವ ಘಟನೆಯನ್ನು ಚಕ್ರ ಮತ್ತು ಜಿಂಕೆಯಿಂದ ಸೂಚಿಸಲಾಗುತ್ತದೆ? ಬೌದ್ಧ ಧರ್ಮದ ಸ್ಥಾಪಕನಾಗಿರ್ತಕ್ಕಂಥ ಈ ಗೌತಮ ಬುದ್ಧನ ಜೀವನದಲ್ಲಾಗಿರ್ತಕ್ಕಂಥ ಕೆಲವೊಂದಿಷ್ಟು ಘಟನೆಗಳನ್ನು ಅಥವಾ ಕೆಲವೊಂದಿಷ್ಟು ಇವೆಂಟ್ಸ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ, ಅವುಗಳನ್ನು ಪರ್ಟಿಕ್ಯುಲರ್ ಸಿಂಬಾಲ್ಗಳಿಂದ ರಿಪ್ರೆಸೆಂಟ್ ಮಾಡ್ತಾರೆ, ಪರ್ಟಿಕ್ಯುಲರ್ ಚಿಹ್ನೆಗಳಿಂದ ಗುರುತಿಸ್ತಾರೆ. ಫಾರ್ ಎಕ್ಸಾಂಪಲ್, ಈ ಪ್ರಶ್ನೆಯಲ್ಲಿ ಏನು ಕೇಳಿದ್ವಿ ನಾವು? ಚಕ್ರ ಮತ್ತು ಜಿಂಕೆ ಈ ಸಿಂಬಾಲನ್ನು ಎದಕ್ಕೆ ಬಳಕೆ ಮಾಡ್ತಾ ಇತ್ತು? ಆಪ್ಷನ್ ಏನಿದೆ? ಮೊದಲ ಧರ್ಮೋಪದೇಶ ಅಥವಾ ಗೌತಮ ಬುದ್ಧನ ಜನನ, ಗೌತಮ ಬುದ್ಧನ ಮರಣ ಅಥವಾ ಗೌತಮ ಬುದ್ಧನ ಜ್ಞಾನೋದಯ ಆಗಿರೋದಕ್ಕೆ ರೀಪ್ರೆಸೆಂಟ್ ಮಾಡ್ತಾ ಇದ್ರು ಅಂತ ಕೇಳ್ತಾ ಇರೋದು. So what is the right answer? Option A, ಮೊದಲ ಧರ್ಮೋಪದೇಶ. ಸೊ ಈ ಮೊದಲ ಧರ್ಮೋಪದೇಶಕ್ಕೆ ವೀಲ್ ಅಥವಾ ಚಕ್ರವನ್ನು ಸೂಚನೆ ಮಾಡಲಾಗುತ್ತದೆ. ಓಕೆ, ಧರ್ಮ ಚಕ್ರ ಪ್ರವರ್ತನ ಅಥವಾ ಫಸ್ಟ್ ಸೆರ್ಮನ್ ಅಂತ ಕೂಡ ನಾವು ಹೇಳ್ಬೋದು. ಫಸ್ಟ್ ಇಂಗ್ಲೀಷಲ್ಲಿ ಫಸ್ಟ್ ಸೆರ್ಮನ್, ಧರ್ಮಚಕ್ರ ಪ್ರವರ್ತನ. ಓಕೆ, ಸೊ ಇದಾಗಿತ್ತು. ಇದನ್ನು ಹೊರತುಪಡಿಸಿದರೆ ಈತನ ಜನ್ಮದ ಬಗ್ಗೆ ಏನು ಹೇಳ್ತಾರೆ? ಬರ್ತ್ ಯಾವ ಒಂದು ಸಿಂಬಾಲಿಂದ ಗುರುತಿಸ್ತಾರೆ ಅಂದರೆ ಲೋಟಸ್ ಆ್ಯಂಡ್ ಬುಲ್. ಪ್ರಮುಖವಾಗಿ ಲೋಟಸ್ ಅಂತ ಹೇಳ್ತಾರೆ, ಇವನ್ ಬುಲ್ಲಿಂದ ಕೂಡ ರೀಪ್ರೆಸೆಂಟ್ ಮಾಡ್ತಾರೆ. ಅದೇ ರೀತಿಯಾಗಿ ಈತನ ರಿನೌನ್ಸಿಯೇಷನ್ ಅದು ಕೂಡ ಇಂಪಾರ್ಟೆಂಟ್. ಎದರಿಂದ ರೀಪ್ರೆಸೆಂಟ್ ಮಾಡ್ತಾರೆ ರಿನೌನ್ಸಿಯೇಷನ್? ಸೊ ಅದನ್ನು ರೀಪ್ರೆಸೆಂಟ್ ಮಾಡೋದು ಕುದುರೆ, ಹಾರ್ಸಿಂದ ರೀಪ್ರೆಸೆಂಟ್ ಮಾಡ್ತಾರೆ. ಒಂದು ಬರ್ತ್, ಇನ್ನೊಂದು ರಿನೌನ್ಸಿಯೇಷನ್, ಥರ್ಡ್ ಒನ್ ಇನ್ನೊಂದು ಜ್ಞಾನೋದಯವಾಗಿರ್ತಕ್ಕಂಥದ್ದು. ಸೊ ಎಲ್ಲಿ? ಈ ಒಂದು ಬೋಧಿ ಮರದ ಕೆಳಗೆ. ಅದಕ್ಕೆ ನಾವೇನಂತೇಳಿ ಕರಿತೀವಿ? ಎನ್ಲೈಟ್ಮೆಂಟ್ ಅಂತ ಕೂಡ ಕರಿತೀವಿ. ಎನ್ಲೈಟನ್ಮೆಂಟ್ ಅಥವಾ ನಿರ್ವಣ ಅಂತ ಕೂಡ ಕರಿತೀವಿ. ಏನಂತೀವಿ? ನಿರ್ವಣ. ಸೊ ಇದನ್ನು ಯಾವುದರಿಂದ ರೀಪ್ರೆಸೆಂಟ್ ಮಾಡ್ತಾರೆ ಅಂದರೆ ಬೋಧಿ ಟ್ರೀ, ಬೋಧಿ ಮರದಿಂದ. ಓಕೆ, ಎಲ್ಲವೂ ಇಂಪಾರ್ಟೆಂಟ್. ವೀಲ್ ಗೊತ್ತಾಯಿತು, ಧರ್ಮಚಕ್ರ ಪ್ರವರ್ತನ ಅಂತ. ಇನ್ನು ಕೊನೆಯದಾಗಿ ಉಳಿದಿರೋದು ಯಾವುದು? ಸ್ತೂಪ ಅಂತ ಒಂದು ಬರ್ತದೆ, ಸ್ತೂಪ. ಓಕೆ, ಈ ಸ್ತೂಪ ಅಂತಕ್ಕಂಥ ಚಿಹ್ನೆ ಎದಕ್ಕೆ ಬಳಕೆ ಮಾಡ್ತಾರೆ ಅಂದರೆ ಆತನ ಡೆತ್, ಸಾವಿನ ಇವೆಂಟ್ಗೆ ರೀಪ್ರೆಸೆಂಟ್ ಮಾಡ್ತಾರೆ. ಓಕೆ, ಮಹಾಪರಿನಿರ್ವಾಣ ಅಂತ ಕೂಡ ಕರೀತಾರೆ, ಮಹಾಪರಿನಿರ್ವಾಣ. ಅದಕ್ಕೆ ನಾವು ಸ್ತೂಪದಿಂದ ರೀಪ್ರೆಸೆಂಟ್ ಮಾಡ್ತೀವಿ. ಸೊ ಇವು ಗೌತಮ ಬುದ್ಧನ ಜೀವನದಲ್ಲಾಗಿರ್ತಕ್ಕಂಥ ಪ್ರಮುಖ ಘಟನೆಗಳನ್ನು ಸೂಚನೆ ಮಾಡ್ತಕ್ಕಂಥ ಸಿಂಬಲ್ಗಳು: lotus, horse, Bodhi tree, wheel and stupa. Okay, next 82ನೇ ಪ್ರಶ್ನೆ, ಗೌತಮ ಬುದ್ಧನ ಪತ್ನಿಯ ಹೆಸರೇನು? What is the wife name? ಹೆಂಡತಿಯ ಹೆಸರೇನಾಗಿತ್ತು ಗೌತಮ ಬುದ್ಧನದು? ಆಪ್ಷನ್ ತ್ರಿಶಾಲಾದೇವಿ, ಯಶೋಧರ, ಪ್ರಿಯದರ್ಶಿನಿ, ಯಾವುದೂ ಅಲ್ಲ.
ಪ್ರಿಯದರ್ಶಿನಿ ಅಥವಾ ಪ್ರಿಯದರ್ಶಿನಿ ಈ ಯಾರಪ್ಪ ಅಂತ ಕೇಳಿದರೆ ನಮ್ಮ ಈ ಮಹಾವೀರ ವರ್ಧಮಾನ ಮಹಾವೀರನ ಮಗಳ ಹೆಸರು ಇದು. ಓಕೆ, ಡಾಟರ್ ನೇಮ್, ಮಗಳ ಹೆಸರು ಪ್ರಿಯದರ್ಶಿನಿ. ಸೊ ಈತನ ಗಂಡ, ಇವಳ ಗಂಡ ಯಾರಾಗಿದ್ದರು? ಜಮಾಲಿ. ಸೊ ಇದು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತಕ್ಕಂಥದ್ದು. Next, coming back to this question, Gautama ಬುದ್ಧನ ಪತ್ನಿಯ ಹೆಸರು Yashodhara. So option B is the right answer. Yashodhara is the wife name of Gautama Buddha. So ಯಾವಾಗ ಮದುವೆ ಆಯಿತು ಈ ಗೌತಮ ಬುದ್ಧನದು? ತನ್ನ 16ನೇ ವಯಸ್ಸಿನಲ್ಲಿ. Okay, Gautama Buddha married to the Yashodhara at the age of 16 and he enjoyed his married life for 13 years. ಮದುವೆ ಆದಮೇಲೆ ಈ ವೈವಾಹಿಕ ಜೀವನವನ್ನು 13 ವರ್ಷಗಳ ತನಕ ಕಳೀತಾನ. ಅದಾದ ನಂತರ ಆತ ಗೌತಮ ಬುದ್ಧನಾಗಿ ಬದಲಾದ. ಈ ಒಂದು ಸಂದರ್ಭದಲ್ಲಿ ಈತನಿಗೆ ಹುಟ್ಟಿರ್ತಕ್ಕಂಥ ಮಗ ಯಾರಪ್ಪ ಅಂದರೆ, he had a son and his name is Rahul. So ಈತನ ಮಗನ ಹೆಸರು ರಾಹುಲ್. ಈ 13 ವರ್ಷದ ಜೀವನದಲ್ಲಿ ಈತನಿಗೆ, ಅಂದರೆ ಗೌತಮ ಬುದ್ಧನಿಗೆ ಹುಟ್ಟಿರ್ತಕ್ಕಂಥ ಮಗನ ಹೆಸರು ರಾಹುಲ್ ಆಗಿರ್ತದೆ. ಓಕೆ, ಸೊ 82ನೇ ಪ್ರಶ್ನೆಗೆ ಸರಿಯಾಗಿರೋ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ 83ನೇ ಪ್ರಶ್ನೆ, ಗೌತಮ ಬುದ್ಧನು ತನ್ನ ಹೆಚ್ಚಿನ ಧರ್ಮೋಪದೇಶಗಳನ್ನು ನೀಡಿದ್ದು ಯಾವ ಸ್ಥಳದಲ್ಲಿ? Option A Sarnath, B Kaushambi, C Shravasti, D Rajagaha. Okay, Gautama Buddha ಮೊದಲನೇ ಧರ್ಮೋಪದೇಶ ನೀಡಿದ್ದು ಯಾವುದಂತ ನಾವು ಆಲ್ರೆಡಿ ಕವರ್ ಮಾಡಿದ್ದೀವಿ. ಸೊ ಯಾವುದಾಗಿತ್ತು? ಆಪ್ಷನ್ ಎ ಸಾರನಾಥ್ ಆಗಿತ್ತು ಮೊದಲನೇ ಧರ್ಮೋಪದೇಶ, ಫಸ್ಟ್ ಸೆರ್ಮನ್. ಬಟ್ ನಾವು ಈ ಪ್ರಶ್ನೆಯಲ್ಲಿ ಕೇಳ್ತಾ ಇರೋದು ಅತಿ ಹೆಚ್ಚಿನ ಧರ್ಮೋಪದೇಶಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಶ್ರಾವಸ್ತಿ ಅಂತಕ್ಕಂಥ ಪ್ಲೇಸ್ನಲ್ಲಿ ಗೌತಮ ಬುದ್ಧ ಹೆಚ್ಚಿನ ಪ್ರಮಾಣದ ಧರ್ಮೋಪದೇಶಗಳನ್ನು ನೀಡಿರ್ತಕ್ಕಂಥದ್ದು. So option C is the right answer for 83rd question. ಮುಂದಿನ 84ನೇ ಪ್ರಶ್ನೆ, ಗೌತಮ ಬುದ್ಧನು ನಿಂತಿರುವ ಕೆತ್ತನೆಯು ಕಂಡು ಬಂದಿದ್ದು ಯಾರ ಕಾಲದಲ್ಲಿ? Okay, standing statue, Gautama Buddha ನಿಂತಿರ್ತಕ್ಕಂಥದ್ದು standing. Okay, standing ಯಾರ ಕಾಲದಲ್ಲಿ ಈ ಥರನಾಗಿರ್ತಕ್ಕಂಥ ಕೆತ್ತನೆ ನೋಡಿದ್ದೀವಿ ನಾವು? ಆಪ್ಷನ್ ಏನಿದೆ? ಗುಪ್ತರು, ಮೊಘಲರು, ಕುಶಾನರು, ಮೌರ್ಯರು. ಓಕೆ, ಬೇರೆ ಬೇರೆ ಕಾಲಘಟ್ಟದಲ್ಲಿ ನಾವು ಈ ಗೌತಮ ಬುದ್ಧನ ಸ್ಟ್ಯಾಚ್ಯೂಸ್ಗಳನ್ನು ನೋಡ್ತೀವಿ, ಫೈನ್. ಬಟ್ ಪರ್ಟಿಕ್ಯುಲರ್ ಆಗಿ ಸ್ಟ್ಯಾಂಡಿಂಗ್ ನಿಂತಿರ್ತಕ್ಕಂಥದ್ದು ಕಂಡು ಬಂದಿರೋದು ಯಾರ ಕಾಲದಲ್ಲಿ ಅಂದರೆ ಕುಶಾನರ ಕಾಲದಲ್ಲಿ. So option C is the right answer. ಕುಶಾನರ ಕಾಲದ ಶ್ರೇಷ್ಠ ಅರಸ ಯಾರು? ಕನಿಷ್ಕ. ಓಕೆ, ಕನಿಷ್ಕ ಈತ ಬೌದ್ಧ ಧರ್ಮವನ್ನು ಫಾಲೋ ಮಾಡಿದ. He ಪ್ಯಾಟರ್ನೈಸ್ಡ್ Buddhism. ಅದರ ಜೊತೆಗೆ ನಾಲ್ಕನೇ ಬೌದ್ಧ ಸಮ್ಮೇಳನ ಕೂಡ ಈತನ ಕಾಲಘಟ್ಟದಲ್ಲಿ ಜರುಗಿರ್ತಕ್ಕಂಥದ್ದು. ಓಕೆ, ಕನಿಷ್ಕನ ಕಾಲಘಟ್ಟದಲ್ಲಿ ಈತ ಏನು ಮಾಡ್ತಾನೆ? ಕನಿಷ್ಕ ಗೌತಮ ಬುದ್ಧ ನಿಂತಿರ್ತಕ್ಕಂಥ ಸ್ಟ್ಯಾಚ್ಯೂವನ್ನು ಮಾಡಿಸಿರ್ತಾನ. ಓಕೆ, ಸೊ 84ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಕುಶಾನರು.
ನೆಕ್ಸ್ಟ್ 85ನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಬುದ್ಧನ ಧಾರ್ಮಿಕ ಬೋಧನೆಗಳ ಬಗ್ಗೆ ತಿಳಿಸಿಕೊಡುವ ಗ್ರಂಥ ಯಾವುದು? Which of the following sect teaches about ಬೌದ್ಧನ ಧಾರ್ಮಿಕ ಬೋಧನೆಗಳು? ಆಪ್ಷನ್ ಏನಿದೆ? ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ, ಯಾವುದೂ ಅಲ್ಲ. ಓಕೆ, ಈ ಬೌದ್ಧದ ಧರ್ಮದ ಪ್ರಮುಖ ಗ್ರಂಥಗಳು ಈ ಮೂರು ಯಾವುದು? ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಸೊ ಪ್ರತಿಯೊಂದು ಪೀಠಕವು ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯ ಅಥವಾ ಇಂಪಾರ್ಟೆನ್ಸನ್ನು ಹೊಂದಿರತಕ್ಕಂಥದ್ದು. ಈ ಪ್ರಶ್ನೆಯಲ್ಲಿ ಏನು ಕೇಳ್ತಾ ಇದ್ದಾರೆ? ಧಾರ್ಮಿಕ ಬೋಧನೆಗಳನ್ನು ತಿಳಿಸ್ತಕ್ಕಂಥ ಗ್ರಂಥ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಧಾರ್ಮಿಕ ಗ್ರಂಥ ಅಂತ ಬಂದಾಗ ಸೊ ರೈಟ್ ಆನ್ಸರ್ ಏನಾಗಿರ್ತದೆ ಅಂದ್ರೆ ಆಪ್ಷನ್ ಸಿ, ಅಭಿಧಮ್ಮ ಪೀಠಕ. ಅಭಿಧಮ್ಮ ಪೀಠಕ ಧಾರ್ಮಿಕ ಬೋಧನೆಗಳು, ಅಥವಾ ಇಂಗ್ಲೀಷ್ನಲ್ಲಿ ಏನು ಹೇಳ್ಬೋದು ನಾವು? Philosophies of Buddha's teaching. Philosophies, okay, philosophies of Buddha's teachings. So ಎಲ್ಲಿ ನೋಡ್ತೀವಿ ನಾವು? ಅಭಿಧಮ್ಮ ಪೀಠಕದಲ್ಲಿ ನೋಡ್ತೀವಿ. ಜೊತೆಗೆ ಸುತ್ತ ಪೀಠಕದಲ್ಲಿ ನೋಡ್ತೀವಿ. There we see collection of Buddha's sermon. Okay, ಅವನ ಧರ್ಮೋಪದೇಶಗಳ ಬಗ್ಗೆ ಮಾಹಿತಿಯನ್ನು ನೋಡೋದು. ನೆಕ್ಸ್ಟ್ 86ನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಬುದ್ಧ ಚರಿತೆಯನ್ನು ಬರೆದವರು ಯಾರು? Who wrote Buddha Charite? Options are Nagasena, Vasumitra, Ashvaghosha, Nagarjuna. Okay, straight forward and simple question. So Buddha ಚರಿತೆಯನ್ನು ಬರೆಯತಕ್ಕಂಥದ್ದು Ashvaghosha. So option C is the right answer. Buddha ಚರಿತೆಯನ್ನು ಅಶ್ವಘೋಷನು ಬರೆದನು. ನೆಕ್ಸ್ಟ್ 87ನೇ ಪ್ರಶ್ನೆ, ಗೌತಮ ಬುದ್ಧನ ತಾಯಿಯ ಹೆಸರೇನು? ಗೌತಮ ಬುದ್ಧನ ತಾಯಿಯ ಹೆಸರು ಏನು? ಆಪ್ಷನ್ ಮಹಾಮಾಯ, ಗೌತಮಿ, ತ್ರಿಶಾಲ, ಯಾರೂ ಅಲ್ಲ. ಸೊ ಈ ಒಂದು ಪ್ರಶ್ನೆಯಲ್ಲಿ ಯಾರೂ ಅಲ್ಲ ತಪ್ಪು, ತ್ರಿಶಾಲ ಕೂಡ ಅಲ್ಲ. ಮಹಾಮಾಯ ಮತ್ತು ಗೌತಮಿ ಈ ಇಬ್ಬರು ಸಹ ಈ ನಮ್ಮ ಗೌತಮ ಬುದ್ಧನ ತಾಯಂದಿರು. ಸೊ ಇದರಲ್ಲಿ ಈ ಗೌತಮ ಬುದ್ಧನ ಹೆತ್ತಿರೋ ತಾಯಿ ಯಾರಂದ್ರೆ Mahamaya. Okay, Mahamaya, his original mother Mahamaya. So ಈ ಮಹಾಮಾಯ ಏನಾಗ್ತದೆ ಅಂದ್ರೆ ಗೌತಮ ಬುದ್ಧ ಜನಿಸಿದ 7 ದಿನಗಳ ನಂತರ ತೀರಿಕೊಳ್ತಾಳ. Mahamaya died after 7 days of Gautama Buddha birth. So then what happens? He was brought up by his step mother. Okay, ಅವ್ನು ಯಾರ ಹತ್ರ ಬೆಳಿತಾನಂದರೆ ಮಲತಾಯಿ ಹತ್ರ ಬೆಳಿತಾನೆ. Brought up by step mother. ಆ ಸ್ಟೆಪ್ ಮದರ್ ಅಥವಾ ಮಲತಾಯಿ ಹೆಸರು ಏನಂದರೆ ಗೌತಮಿ. ಸೊ ಎಕ್ಸಾಮಲ್ಲಿ ಪ್ರಶ್ನೆನ ಯಾವ ರೀತಿಯಾಗಿ ಕೇಳಿರ್ತಾರ ಅದರ ಮೇಲೆ ನೀವು ಆನ್ಸರನ್ನು ಟಿಕ್ ಮಾಡಬೇಕು. ಮಲತಾಯಿ ಅಂತ ಕೇಳಿದರೆ ಗೌತಮಿ, ಅಥವಾ ಆತನ ಹೆತ್ತಿರ್ತಕ್ಕಂಥ ತಾಯಿ ಯಾರಂದರೆ ಮಹಾಮಾಯ. ಈ ಮಹಾಮಾಯ 7 ದಿನಗಳಲ್ಲಿ ತೀರಿಕೊಳ್ತಾಳೆ. ಅದಕ್ಕೋಸ್ಕರ ಸ್ಟೆಪ್ ಮದರ್ ಆಗಿರ್ತಕ್ಕಂಥ ಗೌತಮಿ ಹತ್ರ ಅವತ್ತನು ಬೆಳಿಬೇಕಾಗಿ ಬರ್ತದೆ. ಓಕೆ, ತಂದೆ ಯಾರಂತ ಆಲ್ರೆಡಿ ಗೊತ್ತಾಗಿದೆ, ಶುದ್ಧೋಧನ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಈ ಕೆಳಗಿನ ಯಾವ ಕಾರಣದಿಂದಾಗಿ ಪಾಟಲಿಪುತ್ರ ವಿನಾಶ ಹೊಂದುತ್ತದೆ ಎಂದು ಬುದ್ಧನು ಭವಿಷ್ಯವನ್ನು ನುಡಿದಿದ್ದ? ಓಕೆ, ಬುದ್ಧ ಭವಿಷ್ಯ ನುಡಿದಿದ್ದಂತ ಏನು? ಪಾಟಲಿಪುತ್ರ ವಿನಾಶ ಆಗ್ತದೆ. ಆ ವಿನಾಶ ಆಗಲಿಕ್ಕೆ ಕಾರಣ ಏನಿರಬಹುದು? ಆಪ್ಷನ್ ಎ ಬೆಂಕಿ, ಪ್ರವಾಹ, ಆಂತರಿಕ ಕಲಹ, ಭೂಕಂಪ. ಸೊ ಇವುಗಳಲ್ಲಿ ಯಾವುದೆಲ್ಲ ಪ್ರಮುಖ ಕಾರಣ ಆಗ್ತದ ಅಂತ ಹೇಳಿದ್ದ? ಆಪ್ಷನ್ ಎ ಎ ಓನ್ಲಿ, ಎರಡನೇದು ಬಂದುಬಿಟ್ಟು ಎ ಆ್ಯಂಡ್ ಬಿ ಓನ್ಲಿ, ಮೂರನೇದು ಬಂದುಬಿಟ್ಟು ಎ ಬಿ ಸಿ, ನಾಲ್ಕನೇದು ಬಂದುಬಿಟ್ಟು A B C D. So ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಎ ಬಿ ಸಿ. ಆತ ಬೆಂಕಿ, ಪ್ರವಾಹ ಮತ್ತು ಆಂತರಿಕ ಕಲಹಗಳಿಂದಾಗಿ ಪಾಟಲಿಪುತ್ರ ವಿನಾಶ ಹೊಂದದ ಅಂತ ಭವಿಷ್ಯ ನುಡಿದಿರ್ತಾನೆ. He never talks about this one. ಭೂಕಂಪದ ಬಗ್ಗೆ ಎಲ್ಲೂ ಮಾತಾಡಿರೋದಿಲ್ಲ, ಈ ಅರ್ತ್ ಕ್ವೇಕ್ ಬಗ್ಗೆ ಆತ ಎಲ್ಲೂ ಹೇಳಿರೋದಿಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ, ಬೆಂಕಿ, ಪ್ರವಾಹ ಮತ್ತು ಆಂತರಿಕ ಕಲಹಗಳಿಂದಾಗಿ ಪಾಟಲಿಪುತ್ರ ನಾಶ ಹೊಂದುತ್ತದೆ. ನೆಕ್ಸ್ಟ್ ಪಾಯಿಂಟ್ ಅಥವಾ ನೆಕ್ಸ್ಟ್ ಪ್ರಶ್ನೆ 89ನೇ ಪ್ರಶ್ನೆ ಏನದ? ವಿಕ್ರಮಶೀಲ ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರು? Who is the founder of Vikramashila University? What are the options? Ramagupta, Dharmapala, Bhattaraka, Kumaragupta. Okay, ಈ ವಿಶ್ವವಿದ್ಯಾಲಯ ಅಥವಾ ಬೌದ್ಧಿಸ್ಟ್ ಯೂನಿವರ್ಸಿಟಿಗಳ ಬಗ್ಗೆ ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ. ಸ್ಟ್ರೇಟಾಗಿ ಕೂಡ ಕೇಳ್ಬೋದು, ಮ್ಯಾಚ್ the ಫಾಲೋವಿಂಗಲ್ಲಿ ಕೂಡ ಕೇಳ್ಬೋದು. ಸೊ ಗೊತ್ತಿರಬೇಕು. ಸದ್ಯಕ್ಕೆ ವಿಕ್ರಮಶೀಲ ಯೂನಿವರ್ಸಿಟಿಯ ಸ್ಥಾಪಕರು ಯಾರಪ್ಪ ಅಂತ ಕೇಳಿದರೆ option B Dharmapala. Option B Dharmapala. Okay, Vikramshila University. ಅದ್ರ ಜೊತೆಗೆ ನಮಗೆ ಗೊತ್ತಿರೋ ಹಾಗೆ ಈ ಬುದ್ಧಿಸ್ಟ್ ಯೂನಿವರ್ಸಿಟಿ ಜಾಸ್ತಿ ಇದ್ದಾವೆ. ಪ್ರಮುಖವಾಗಿ ನಳಂದ ಯೂನಿವರ್ಸಿಟಿಯನ್ನು ನೋಡ್ಬೋದು ನೀವು. ಈ ನಳಂದ ಯೂನಿವರ್ಸಿಟಿಯ ಸ್ಥಾಪಕ ಯಾರು? ಕುಮಾರಗುಪ್ತ. ಓಕೆ, ಪ್ರಮುಖವಾಗಿ ಕುಮಾರಗುಪ್ತ 1. ಧರ್ಮಪಾಲ ಏನು ಸ್ಥಾಪನೆ ಮಾಡಿದ ಅಂತ ಗೊತ್ತಾಯ್ತಲ್ಲ, ಇವನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ವಿಕ್ರಮಶೀಲ ಯೂನಿವರ್ಸಿಟಿ, ಧರ್ಮಪಾಲ. ನೆಕ್ಸ್ಟ್ ಇನ್ನೊಂದು ಯೂನಿವರ್ಸಿಟಿ ಬರುತ್ತೆ, ಸೋಮಪುರಿ ಅಂತ ಒಂದು ಬರುತ್ತೆ, ಸೋಮಪುರಿ. ಈ ಸೋಮಪುರಿ ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕೂಡ ಇದೇ ಧರ್ಮಪಾಲನೆ ಆಗಿರ್ತಾನೆ. ನೆಕ್ಸ್ಟ್ ಜಗದಾಳ ಅಂತ ಒಂದು ಯೂನಿವರ್ಸಿಟಿ ಬರ್ತದೆ, Jagadala university. Okay, Jagadala university ಇದನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರು? ರಾಮಪಾಲ. ಓಕೆ, ರಾಮಪಾಲ ಜಗದಾಳ ಯೂನಿವರ್ಸಿಟಿಯ ಸ್ಥಾಪಕ, ಪಾಲ ರೂಲರ್ ಆಗಿರ್ತಕ್ಕಂಥ ರಾಮಪಾಲ. ಅದನ್ನು ಹೊರತುಪಡಿಸಿದರೆ ಮತ್ತೆ ಬೇರೆ ಯಾವ್ದು ನೋಡ್ತೀವಪ್ಪ ಅಂದರೆ ನಾವು ಓದಾಂತಪುರಿ ಅಂತ ಒಂದು ನೋಡ್ತೀವಿ, ವಲ್ಲಭಿ ಅಂತ ಒಂದು ನೋಡ್ತೀವಿ. ಈ ಓದಾಂತಪುರಿಯ ಸ್ಥಾಪಕ ಗೋಪಾಲ. ಓಕೆ, ಓದಾಂತಪುರಿ ಯೂನಿವರ್ಸಿಟಿಯ ಸ್ಥಾಪಕ ಗೋಪಾಲ. ಅದೇ ರೀತಿಯಾಗಿ ವಲ್ಲಭಿಯ ಸ್ಥಾಪಕ ಭಟ್ಟಾರಕ. ಆಪ್ಷನ್ ಸಿ ನೋಡ್ತಾ ಇದ್ರಲ್ಲ, ಇವನು ವಲ್ಲಭಿಯ ಯೂನಿವರ್ಸಿಟಿಯ ಸ್ಥಾಪಕನಾಗಿರ್ತಕ್ಕಂಥದ್ದು. ಎಲ್ಲಿ ಕಂಡು ಬರ್ತದ ಈ ವಲ್ಲಭಿ ಬುದ್ಧಿಸ್ಟ್ ಯೂನಿವರ್ಸಿಟಿ ಅಂತಂದರೆ ಗುಜರಾತಲ್ಲಿ ಕಂಡು ಬರ್ತದೆ. ಓಕೆ, ಇವನ್ ಸ್ಟೇಟ್ಗಳು ಕೂಡ important. So coming back to this question, we are specifically talking about Vikramashila University. That Vikramashila University is started by or founded by Dharmapala. So option B is the right answer.
ನೆಕ್ಸ್ಟ್ ಕ್ವಶನ್, 90ನೇ ಪ್ರಶ್ನೆ, ಬೌದ್ಧ ಧರ್ಮದಲ್ಲಿ ಪ್ರಾರ್ಥನಾ ಮಂದಿರವನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಓಕೆ, ಪ್ರಾರ್ಥನಾ ಮಂದಿರದ ಬಗ್ಗೆ ಕೇಳ್ತಾ ಇರೋದಿಲ್ಲಿ. ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? ಚೈತ್ಯ, ವಿಹಾರ, ಸ್ತೂಪ, ಆಲ್ ಆಫ್ the above. ಯಾವ ಹೆಸರಿನಿಂದ ಪ್ರಮುಖವಾಗಿ ಪ್ರಾರ್ಥನಾ ಮಂದಿರ, prayer hall. Okay, prayer hall. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಚೈತ್ಯ. ಓಕೆ, ಚೈತ್ಯ ಅಂದರೆ ಪ್ರೇಯರ್ ಹಾಲ್, ಪ್ರಾರ್ಥನಾ ಮಂದಿರ ಬೌದ್ಧ ಧರ್ಮದಲ್ಲಿ. What about vihara? Vihara is nothing but residence, residence. Okay, chaitya, prayer hall. What about stupa? Relics of Buddha, ಬುದ್ಧನ ಅವಶೇಷಗಳನ್ನು ನೋಡ್ಬೋದಾಗಿರ್ತದೆ ಇಲ್ಲಿ. Relics of Buddha, relics of Buddha or some prominent monks ಅಂತ ಕೂಡ ನೀವು ಹೇಳ್ಬೋದು ಸ್ತೂಪ ಅಂತ ನೋಡಿದಾಗ. ಸೊ ಈ ಪ್ರಶ್ನೆಗೆ ಸರಿಯಾಗಿರೋ ಉತ್ತರ ಆಪ್ಷನ್ ಎ, ಚೈತ್ಯ. ನೆಕ್ಸ್ಟ್ 91ನೇ ಪ್ರಶ್ನೆ, ಗೌತಮ ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ನೀಡಿದ್ದು ಯಾವ ಸ್ಥಳದಲ್ಲಿ? We already discussed this point, but still we're adding it. Options like Kushinagar, Shravasti, Sarnath, Rajagriha. So ಸರಿಯಾಗಿರ್ತಕ್ಕಂಥ ಉತ್ತರ ಈ ಪ್ರಶ್ನೆಗೆ ಸಾರಾನಾಥ್. ಶ್ರಾವಸ್ತಿ ಅತಿ ಹೆಚ್ಚಿನ ಧರ್ಮೋಪದೇಶ ನೀಡಿರೋದು, ಸಾರಾನಾಥ್ ಮೊದಲ ಧರ್ಮೋಪದೇಶವನ್ನು ನೀಡಿರ್ತಕ್ಕಂಥದ್ದು. ರಾಜಗೃಹ ಬಿಂಬಿಸಾರನ ರಾಜಧಾನಿ. ನೆಕ್ಸ್ಟ್ 92nd, ಬೌದ್ಧ ಧರ್ಮದ ಮೂರನೆಯ ಪಂಗಡವೆಂದು ಯಾವುದನ್ನು ಪರಿಗಣಿಸಲಾಗಿದೆ? ಓಕೆ, ಆಪ್ಷನ್ಸ್ ಏನಿದೆ? Hinayana, Mahayana, Vajrayana, Mahasanghika. Actually in case of Buddhism there are three sects. What are those? Hinayana, Mahayana, Vajrayana. Three important sects of Buddhism. Okay, Hinayana, Mahayana ಎಲ್ಲರಿಗೂ ಕಾಮನ್ ಆಗಿ ಗೊತ್ತಿರ್ತಕ್ಕಂಥದ್ದು. ಮೂರನೆಯ ಸೆಕ್ಟ್ ಅಥವಾ ಥರ್ಡ್ ಇಂಪಾರ್ಟೆಂಟ್ ವೆಹಿಕಲ್ ಅಂತ ಯಾವುದನ್ನು ಕರೀತಾರೆ ಅಂದರೆ ವಜ್ರಾಯನವನ್ನು ಕರೀತಕ್ಕಂಥದ್ದು. Vajrayana. Okay, Hinayana, Mahayana, Vajrayana. Hinayana is the lesser vehicle, Mahayana is the greater vehicle and Vajrayana is the third vehicle. Okay, so ಪ್ರಮುಖವಾಗಿರ್ತಕ್ಕಂಥ ಮೂರು ಸೆಕ್ಟಿವ್ ಬೌದ್ಧ ಧರ್ಮದಲ್ಲಿ ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ 93rd, ಬೌದ್ಧ ಧರ್ಮದಲ್ಲಿ ಜಾತಕಗಳು ಏನನ್ನು ಸೂಚಿಸುತ್ತವೆ? What are the importance of Jatakas? Option A, ಬುದ್ಧನ ಹಿಂದಿನ ಜನ್ಮದ ಬಗ್ಗೆ ತಿಳಿಸುತ್ತದೆ, ಬುದ್ಧನ ಜನ್ಮದ ಬಗ್ಗೆ ತಿಳಿಸುತ್ತದೆ, ಬುದ್ಧನ ಸಾವಿನ ಬಗ್ಗೆ ತಿಳಿಸುತ್ತದೆ, ಹಾಗೆ ಕೊನೆಯದಾಗಿ ಯಾವುದೂ ಅಲ್ಲ. ಸೊ ಜಾತಕಾಸ್ ಅಂತ ಬಂದಾಗ ನಾವು ನೆನಪಿಡಬೇಕಾಗಿರ್ತಕ್ಕಂಥದ್ದು, ಸೊ ಇವು ಬುದ್ಧನ ಹಿಂದಿನ ಜನ್ಮದ ಬಗ್ಗೆ ತಿಳಿಸುತ್ತದೆ. ಆಪ್ಷನ್ ಎ. ಓಕೆ, ಬುದ್ಧನ ಹಿಂದಿನ ಜನ್ಮದ ಬಗ್ಗೆ ನಾವು ಜಾತಕಗಳಲ್ಲಿ ನೋಡ್ತೀವಿ. ನೆಕ್ಸ್ಟ್ 94th, Visuddhimagga Buddhist literature is written by. So ಯಾರು ಬರೆದಿರೋದಪ್ಪ ಈ ವಿಶುಷಿಮಗ್ಗವನ್ನು? ಆಪ್ಷನ್ ಬಂದುಬಿಟ್ಟು Buddhaghosa, Ashvaghosha, Mahendra, none of the above. Ashvaghosha ಒಂದು ಆಲ್ರೆಡಿ ನೋಡಿದ್ವಿ ನಾವು, ಬುದ್ಧ ಚರಿತೆ ಅಂತ ಹೇಳಿಬಿಟ್ಟು. ಓಕೆ, ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಬುದ್ಧಘೋಷನು ವಿಶುಷಮಗ್ಗ ಅಂತಕ್ಕಂಥ ಬುದ್ಧಿಸ್ಟ್ ಲಿಟ್ರೇಚರನ್ನು ಬರೆದಿರ್ತಕ್ಕಂಥದ್ದು. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟಬೇಕು. ಯಾವ ಭಾಷೆಯಲ್ಲಿ ಬರೆದಪ್ಪ ಇದನ್ನು? He written in Pali language. Okay, Pali ಲ್ಯಾಂಗ್ವೇಜಲ್ಲಿ ಬರೆದಿರ್ತಕ್ಕಂಥದ್ದು. So ಯಾವ ಕಾಲಘಟ್ಟದಲ್ಲಿ ಅಂದರೆ approximately in 5th century, approximately in 5th century at Sri Lanka. Okay, so ಏನಪ್ಪ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬುದ್ಧಘೋಷ. ನೆಕ್ಸ್ಟ್ ಕ್ವಶನ್, ಪ್ರಥಮ ಬೌದ್ಧ ಸಮ್ಮೇಳನ ಜರುಗಿದ್ದು ಎಲ್ಲಿ? ಬೌದ್ಧ ಸಮ್ಮೇಳನದ ಕುರಿತು ಕೂಡ ಎಕ್ಸಾಮಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತಾ ಇರ್ತವೆ. So here we are talking about first Buddhist council. Where it happen? Options are Rajagriha, Vaishali, Pataliputra, Kundalvana. ಮೊದಲ ಬೌದ್ಧ ಸಮ್ಮೇಳನ ಜರುಗಿರ್ತಕ್ಕಂಥದ್ದು ಪ್ರಮುಖವಾಗಿ 483 BCಯಲ್ಲಿ. ಓಕೆ, 483. ಸೊ ಯಾರಿರ್ತಾರಪ್ಪ ಚೇರ್ಮನ್ ಆ ಟೈಮಲ್ಲಿ ಅಂದರೆ Mahakashyapa. Mahakashyapa is the chairman. What about the royal patron? Royal patron is Ajatashatru. ಯಾರಿರ್ತಾರೆ? Ajatashatru. Ajatashatru. But what about the place? ಯಾವ ಸ್ಥಳದಲ್ಲಿ ಆಗ್ತದೆ ಇದಾಗಿರ್ತಕ್ಕಂಥದ್ದು? ರಾಜಗೃಹ. ಓಕೆ, ಪ್ರಥಮ ಬೌದ್ಧ ಸಮ್ಮೇಳನ ಆಗಿರೋದು ಆಪ್ಷನ್ ಎ ರಾಜಗೃಹದಲ್ಲಿ 483ರಲ್ಲಿ. ಅದೇ ರೀತಿಯಾಗಿ ಸೆಕೆಂಡ್ ಬೌದ್ಧಿಸ್ಟ್ ಸಮ್ಮೇಳನ ಅಂತ ನೋಡಿದರೆ ಅದು ವೈಶಾಲಿ. ಓಕೆ, ಇದು ಫಸ್ಟ್ ಬುದ್ಧಿಸ್ಟ್ ಸಮ್ಮೇಳನ, ಇದು ಎರಡನೇ ಬುದ್ಧಿಸ್ಟ್ ಸಮ್ಮೇಳನ, ಪಾಟಲಿಪುತ್ರ ಮೂರನೇ ಬುದ್ಧಿಸ್ಟ್ ಸಮ್ಮೇಳನ, ಕುಂಡಲವನ ನಾಲ್ಕನೇ ಬೌದ್ಧಿಸ್ಟ್ ಸಮ್ಮೇಳನ. ಮೊದಲ ಬೌದ್ಧ ಸಮ್ಮೇಳನದಲ್ಲಿ ಚೇರ್ಮನ್ ಯಾರಾಗಿರ್ತಾರೆ? ಮಹಾಕಶ್ಯಪ. ಎರಡನೇದಲ್ಲಿ ಸಭಾಕಮಿ, ಮೂರನೇದರಲ್ಲಿ ಮೊಗಲಿಪುತ್ತ ತಿಸ್ಸ, ನಾಲ್ಕನೇದರಲ್ಲಿ ವಸುಮಿತ್ರ. ಓಕೆ, ಸೊ ನೆಕ್ಸ್ಟ್ ಯಾರೇ ನಡೆಸಿಕೊಡ್ತಾರೆ ರಾಯಲ್ ಪ್ಯಾಟರ್ನ್ ಅಂತ ನೋಡಿದರೆ ಒಂದನೇದು ಅಜಾತಶತ್ರು ಅಂತ ಗೊತ್ತಾಯಿತು. ಅಜಾತಶತ್ರು ಹರ್ಯಂಕ ಡೈನೆಸ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥವನು. ಎರಡನೇದು ವೈಶಾಲಿಯಲ್ಲಿ ಕಾಲಾಶೋಕ. ಓಕೆ, ಶಿಶುನಾಗ ಸಂತತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಲಾಶೋಕ ಈ ಎರಡನೇ ಬೌದ್ಧ ಸಮ್ಮೇಳನ ಜರುಗಿಸಿಕೊಟ್ಟಿರ್ತಕ್ಕಂಥದ್ದು. ಮೂರನೇದು ಯಾರು? ಅಶೋಕ. ಅಶೋಕ ಯಾವ ಒಂದು ಸಂತತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು? ಮೌರ್ಯ. ಓಕೆ, ಮೌರ್ಯ ಸಂತತಿಗೆ ಅಶೋಕ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಫೋರ್ತ್ ಯಾವಾಗ ಆಯ್ತು ಅಂದರೆ 72 AD. 72 ADಯಲ್ಲಿ ಕುಂಡಲವನ ಅಂದರೆ ಕಾಶ್ಮೀರದ ಕುಂಡಲವನದಲ್ಲಿ ಆಗಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಯಾರಿದ್ರಪ್ಪ ಅವಾಗಂದರೆ ಕನಿಷ್ಕ. ಓಕೆ, ಕುಶಾನ ಸಂತತಿಯ ಕನಿಷ್ಕನ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥದ್ದು. ಓಕೆ, ಈ ಎಲ್ಲದರಲ್ಲಿ ಏನೇನಾಯ್ತು ಅನ್ನೋದು ಕೂಡ important. What are the developments ಅಂತ ನೋಡಿದರೆ ಪ್ರಮುಖವಾಗಿ ಥರ್ಡ್ ಬೌದ್ಧಿಸ್ಟ್ ಕೌನ್ಸಿಲಲ್ಲಿ ಆಗಿರ್ತಕ್ಕಂಥದ್ದು important compilation of Abhidhamma Pitaka. Compilation of Abhidhamma Pitaka happen, compilation of Abhidhamma Pitaka. Okay, next fourth Buddhist ಸಮ್ಮೇಳನ ಆಗಿರ್ತಕ್ಕಂಥದ್ದು division of Buddhist into Hinayana, Mahayana. So ಎರಡು ಪಂಗಡಗಳಿದಾವೆ ಅಂತ ನೋಡಿದ್ವಿ, ಪ್ರಮುಖವಾಗಿ ಮೂರು, ಬಟ್ ಹೈ ಲೆವೆಲಲ್ಲಿ ನೋಡಿದಾಗ ಎರಡು, ಹೀನಾಯನ, ಮಹಾಯಾನ. ಸೊ ಅವು ಯಾವಾಗ ಆಯ್ತಪ್ಪ ಆಯ್ತು ಅಂತ ನೋಡಿದರೆ ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಡಿವೈಡ್ ಆಗಿರ್ತಕ್ಕಂಥದ್ದು ಹೀನಾಯನ ಮತ್ತು Mahayana. Okay, division of Buddhist into Hinayana and Mahayana, very important. So 95ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ. ನೆಕ್ಸ್ಟ್, ಗೌತಮ ಬುದ್ಧನು ತೀರಿಕೊಂಡಿದ್ದು ಯಾವ ವರ್ಷದಲ್ಲಿ? Simple, option A 483, B 490, C 501, D 502. So the right answer is option A 483 BC. Okay, 483ರಲ್ಲಿ Gautama ಬುದ್ಧನು ತೀರಿಕೊಂಡ. ಸೊ ಆಲ್ರೆಡಿ ನಾನು ನಿಮಗೆ ಸ್ಟಾರ್ಟಿಂಗ್ ಆಫ್ the ಲೆಸನಲ್ಲಿ ಹೇಳಿರ್ತಕ್ಕಂಥದ್ದು, ಕುಶಿನಗರದಲ್ಲಿ 80ನೇ ವರ್ಷದಲ್ಲಿ UPಯಲ್ಲಿ ತೀರಿಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ 97ನೇ ಪ್ರಶ್ನೆ, ಗೌತಮ ಬುದ್ಧನು ಲುಂಬಿನಿಯಲ್ಲಿ ಜನಿಸಿದನು ಎಂದು ತಿಳಿಸಿಕೊಡಲು ಇರುವ ಪುರಾವೆ ಯಾವುದು? ಓಕೆ, ಗೌತಮ ಬುದ್ಧ ಲುಂಬಿನಿಯಲ್ಲೇ ಜನಿಸಿದ ಅಂತ ಹೇಳ್ತಕ್ಕಂಥಕ್ಕೆ ಇರ್ತಕ್ಕಂಥ ಪುರಾವೆಗಳು, ಫಾರ್ ಎಕ್ಸಾಂಪಲ್ ಪಾಹಿಯನ ದಾಖಲೆಗಳ ಅಥವಾ ಪೊನಸ್ತಂಗಿನ ದಾಖಲೆಗಳ ಅಥವಾ ಅಶೋಕನ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ಅಥವಾ ಪಿಲ್ಲರ್ ದಾಖಲೆಗಳ ಅಥವಾ ಅಶ್ವಘೋಷನ ಕೃತಿಗಳ. ಓಕೆ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಅಶೋಕನ ಪಿಲ್ಲರ್ ದಾಖಲೆಗಳು. ಓಕೆ, ಇವು ಕ್ಲಿಯರ್ ಆಗಿ ಹೇಳುತ್ತೆ ಗೌತಮ ಬುದ್ಧನು ಲುಂಬಿನಿಯಲ್ಲಿ ಜನಿಸಿದನು ಅಂತ ಹೇಳಿಬಿಟ್ಟು. ಓಕೆ, ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಅಶೋಕನ ಪಿಲ್ಲರ್ ದಾಖಲೆಗಳು ಗೌತಮ ಬುದ್ಧನು ಲುಂಬಿನಿಯಲ್ಲಿ ಜನಿಸಿದನೆಂದು ತಿಳಿಸುತ್ತವೆ. ನೆಕ್ಸ್ಟ್ 98ನೇ ಪ್ರಶ್ನೆ, ಗೌತಮ ಬುದ್ಧನ ಸಮಕಾಲೀನ ವೈದ್ಯ ಯಾರು? ಕಾಂಟೆಂಪ್ರರಿ ಫಿಸಿಷಿಯನ್ ಯಾರಂತ ಕೇಳ್ತಾ ಇರೋದಿಲ್ಲಿ. Contemporary physician, option A Jivaka, option B Susarman, option C Charaka, option D Upali. So the right answer is yes, option A Jivaka. Gautama ಬುದ್ಧನ ಸಮಕಾಲೀನ ಫಿಸಿಷಿಯನ್ ಆಗಿರ್ತಕ್ಕಂಥವನು ಈ ಜೀವಕ. ವೆರಿ ವೆರಿ ಇಂಪಾರ್ಟೆಂಟ್, ನೆನಪಿಟ್ಟಬೇಕಾಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್, ಗೌತಮ ಬುದ್ಧನ ಪೂರ್ವದ ಹೆಸರೇನು? ಸಿದ್ಧಾರ್ಥ, ಶುದ್ಧೋಧನ, ರಾಹುಲ, ಯಾರು ಅಲ್ಲ. ರಾಹುಲ ಯಾರು? ರಾಹುಲ ಗೌತಮ ಬುದ್ಧನ ಮಗ ರಾಹುಲ. ನೆಕ್ಸ್ಟ್ ಶುದ್ಧೋಧನ ಆತನ ತಂದೆ. ಉಳಿದಿರೋದು ಯಾವುದು? Option A Siddhartha. Okay, Shakyamuni ಅಂತ ಕರೀತಾರೆ. ಈತನ ಮೊದಲ ಹೆಸರು ಸಿದ್ಧಾರ್ಥ. ಓಕೆ, ಈತನಿಗೆ ತಥಾಗತ್ ಅಂತ ಕೂಡ ಕರೀತಾರೆ, ಅದು ಕೂಡ ಗೊತ್ತಿರಲಿ ನಮಗೆ. TATHAGATA, Tathagat ಅಂತ ಕೂಡ ಕರೀತಾರೆ ಗೌತಮ ಬುದ್ಧನಿಗೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ ಈ ವಿಡಿಯೋದು, ಬೌದ್ಧ ಧರ್ಮದ ತ್ರಿಪೀಠಕಗಳು ಯಾವ ಭಾಷೆಯಲ್ಲಿದ್ದಾವೆ? Tripitakas are written in which language? Option A Kharosthi, Sanskrit, Brahmi, Pali. So simple answer is option D Pali. ತ್ರಿಪೀಠಕಗಳೆಲ್ಲ ಪಾಲಿ ಲ್ಯಾಂಗ್ವೇಜಲ್ಲಿ ಇರ್ತಕ್ಕಂಥದ್ದು. ಓಕೆ, ಪಾಲಿ ಲ್ಯಾಂಗ್ವೇಜಲ್ಲಿ.
ಸೊ ಇದಾಗಿತ್ತು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಟಾಪ್ 25 ಪ್ರಶ್ನೆಗಳು. ಸೊ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೌರ್ಯರ ಬಗ್ಗೆ ಅಧ್ಯಯನ ಮಾಡೋಣ. ಮೌರ್ಯಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ MCQsಗಳನ್ನು ನೋಡೋಣ. ಎಕ್ಸಾಮ್ಗೆ ಯಾವೆಲ್ಲ ಇಂಪಾರ್ಟೆಂಟ್ ಆಗಿರ್ತದೆ. ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you so much for watching. Bye for now.